ಈಗ ನೋಡಿ ಸರ್, ಮೊನ್ನೆ ಆಗಿರೋ ಈ ಘಟನೆ, ಪಾಪ ದರ್ಶನ್ ಅವರು ಎಂಥ ಆರ್ಟಿಸ್ಟು, ಎಷ್ಟು ಚೆನ್ನಾಗಿ ನಾವು ಇದೆಲ್ಲ ನೋಡಿದಾಗ ನನಗೆ ತುಂಬಾ ನನಗೆ ಹುಮ್ಮಸ್ಸು. ಅಯ್ಯೋ ದೇವ್ರೆ, ಇಷ್ಟು ಅಭಿಮಾನಿಗಳಿದಾರಲ್ಲ, ದೇವ್ರೇ ದೇವ್ರೇ, ಸಾವಿರಾರು ಜನ ಊಟ ಮಾಡ್ತಾರಲ್ಲ, ಈತನ ನಂಬಿ ಹಿಂಗಾಗೋಯ್ತೆ ಹಿಂಗಾಗೋಯ್ತೆ. ನನಗಾಗಿದ್ದು ನೋವು ಅಷ್ಟೇ. ಒಂದು ಪ್ರೊಡಕ್ಷನ್ನಲ್ಲಿ ದಿನಕ್ಕೊಂದು 200-300 ಜನ ಇಂಟು 60 ದಿವಸ ನಾವು ಹಾಕಿದ್ರು ಕೂಡ ಅಲ್ಲೇ ಕೈಲಿಗೂ ಹೋಯ್ತು. ಊಟ ಮಾಡಿ ತಮ್ಮ ಮನೆಗೆ ಬೇಕಾಗಿರೋದು ತಗೊಂಡೋಗಿ ಇನ್ನು ನೆಕ್ಸ್ಟ್ ಯಾವ್ದಾದ್ರು ಒಂದು ಪಿಕ್ಚರ್ ಬಂದಾಗ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಆಮೇಲೆ ಸಂಪೂರ್ಣವಾಗಿ ಅವರು ಪ್ಯಾನ್ ಇಂಡಿಯಾ ತಪ್ಪು ಅಂತ ನಾನು ಹೇಳ್ತಿಲ್ಲ, ಪ್ಯಾನ್ ಕರ್ನಾಟಕ ಏನಿದೆಯೋ ಫಸ್ಟ್ ಅದಕ್ಕೆ ಸಿನಿಮಾ ಮಾಡಪ್ಪ, ನಾನು ಉಳಿಬೇಕು, ನನಗೆಲ್ಲ 100 ದಿವಸದ ಮೇಲೆ 60 ದಿವಸದ ಮೇಲೆ ನಾನು ಕೊಡೋದೇ ಇಲ್ಲ ಡೇಟು ಅಂತ ಹೇಳ್ತಾ ಇದ್ರಲ್ಲ ಅವರು. ಅಲ್ಲಿ ಒಪ್ಕೊಂಡಿರೋ ಸಿನಿಮಾನ ಮುಗಿಸೋದ್ರಲ್ಲಿ ಎಲ್ಲದರಲ್ಲೂ ಚೆನ್ನಾಗಿತ್ತು. ಎಲ್ಲೋ ಏ ಆಸ್ಮಾ ಬತಾ ಕ್ಯಾ ತುಜ್ಕೋ ಹೇ ಕಬರ್, ಏ ಮೇರೆ ಚಾಂದ್ ಕೋ ಕಿಸ್ಕಿ ಲಗಿ ನಜರ್, ಮುಜ್ಸೆ ಕಹೋ ನ ಜಾನೆ ಕೊಯ್ ಭೂಲ್ ಹೋ ಗಯಿ. ಅಯ್ಯೋ ಆಕಾಶವೇ ಹೇಳು, ನಿನಗೇನಾದ್ರೂ ಸುದ್ದಿ ಇತ್ತಾ? ಈ ನನ್ನ ಚಂದ್ರನಿಗೆ ಯಾರ ದೃಷ್ಟಿ ಬಿತ್ತು ಇತ್ತಾನೆ ರೀ? ಏನ್ರಿ ಬದುಕಿನ ದಾರಿಗೆ ಎಷ್ಟು ದೊಡ್ಡ ಒಂದು ಇದು ಅನ್ನುವಂಥದ್ದು, ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅನ್ನುವಂಥದ್ದು ನಾವು ಒಪ್ಕೊಳ್ಳೇಬೇಕಾಗತ್ತೆ. ನೋಡೋಣ ಭಗವಂತ ಹೇಗೆ ಒಂದು ಆ ದೆಸೆನ ಬದಲಾಯಿಸೋಕೆ ಸಾಧ್ಯ. ಮತ್ತೆ ಕನ್ನಡ ಚಿತ್ರರಂಗ ಸಂಪತ್ಭರಿತವಾಗಬೇಕು. ರಾಜ್ ಬಿ ಶೆಟ್ಟಿಯವರು ಏನು ಭರವಸೆ ಮೂಡಿಸಿದಾರೋ ಪ್ರತಿ ಚಿತ್ರನ ಭರವಸೆ ಮೂಡಿಸ್ಲಿ, ಮತ್ತೆ ಮತ್ತೆ ಕನ್ನಡ ಚಿತ್ರರಂಗ ಉದ್ಧಾರ ಆಗಲಿ. ಆದಷ್ಟು ಬೇಗ ದರ್ಶನ್ ಅವ್ರಿಗೊಂದು ಒಳ್ಳೆ ಒಳ್ಳೆ ತೀರ್ಪು ಬಂದು ಮತ್ತೆ ಅವರು ಬದಲಾವಣೆ ಆಗಿ ಇಂಡಸ್ಟ್ರಿಗೆ ಬರಲಿ.